ಅಶ್ವಥ್ ಅವರೇ, ಅಶ್ವಥ್ ಅವರೇ, ಅನಗತ್ಯ ಮಾತಾಡಬೇಡಿ.
ಯಾಕೆ ಸಾಧ್ಯವಿಲ್ಲ? ಯಾಕೆ ಸಾಧ್ಯವಿಲ್ಲ?
ಅಶ್ವಥ್ ಬೆಲ್ಲದವ್ರ ಮೇಲೆ ನೆಕ್ಸ್ಟ್ ಕ್ವಶನ್.
It is not planned.
ತಗೊಂಡ್ ಬನ್ನಿ 1000 ಕೋಟಿ ರೂಪಾಯಿ.
ಬೆಲ್ಲದ್ ಇಲ್ಲ, ನೆಕ್ಸ್ಟ್ ಕ್ವಶನ್ ಹೋಗ್ತೇನೆ ನಾನು.
It is planned budget ಅಲ್ಲ.
ಆಯ್ತು, ಕೂತ್ಕೊಳ್ಳಿ. ನಮ್ಗೆ ಗೊತ್ತಿದೆ ಅಶ್ವಥ್, ಕೂತ್ಕೊಳ್ಳಿ.
ಸಭಾಧ್ಯಕ್ಷರೇ,
ಈಗ ಎಲ್ಲ ಗೊತ್ತಿದೆಯಲ್ಲ, ಈಗ
ಉದ್ಯೋಗ ಖಾತ್ರಿ ಕೊಟ್ಟಿದ್ದೀರಲ್ವೋ
ಯಾಕೆ ಕೂತ್ಕೊಳ್ಳಿ ಕೂತ್ಕೊಳ್ಳಿ, ನಾನೇನ್ ಕೇಳ್ಬಾರ್ದು ಅಲ್ಲ ಸರ್.
ಅವ್ರು ಹೇಳಿದ್ದಾರೆ, ಕ್ಲಿಯರ್ ಕಟ್ ಆಗಿ ಹೇಳಿದ್ದಾರೆ, 2 ತಿಂಗಳು ಪೆಂಡಿಂಗ್ ಇದೆ ಕೊಡ್ತಾರೆ ಅಂತ ಹೇಳಿದ್ದಾರೆ. ಸಬ್ ಕ್ವಶನ್ ಕೇಳ್ತಾರೆ.
ಅದು ಉತ್ತರ, ಆ ಉತ್ತರ ಹರಕೆ ಉತ್ತರ, ಸ್ಪಷ್ಟ ಉತ್ತರ ಅಲ್ಲ.
ಆಯ್ತು, ಕೂತ್ಕೊಳ್ಳಿ. ಆಯ್ತು ಆಯ್ತು, ನೀವ್ ಯಾಕೆ ಕೂತ ಅವ್ರ ಪ್ರಶ್ನೆ ಕೇಳ್ತಲ್ಲ ನೋಡಿ.
ಒಂದು ಸರ್ಕಾರದಲ್ಲಿ
You don't how can you talk? ಬೆಲ್ಲದ್ ಮಾತಾಡಿ ನೀವು.
ಸರ್ ಬಡ್ಜೆಟೆಡ್ ಸರ್, ಇದು ಬಡ್ಜೆಟೆಡ್ ಏನ್ ಓವರ್ ಬಡ್ಜೆಟ್ ಆಗಿದ್ಯಾ?
ಆಯ್ತು, ಎಲ್ಲರಿಗೂ ಗೊತ್ತಿದೆ ಬಜೆಟ್ ಅಂತ ಹೇಳಿ. ಆಯ್ತು, ಬೆಲ್ಲದ ಎಲ್ಗೋ ನೆಕ್ಸ್ಟ್ ಕ್ವಶನ್.
ಬಡ್ಜೆಟ್
ನೀವು ಕ್ವಶನ್ ಕೇಳಿ, ನಾನು ನೆಕ್ಸ್ಟ್ ಕ್ವಶನ್ ಹೋಗ್ತೇನೆ ನಾನು.
ಸರ್, ಬೇರೆಯವ್ರಿಗೆ ಇಂಟರ್ವ್ಯೂ ಆಗ್ಲಿಕ್ಕೆ ಅವಕಾಶ ಕೊಡ್ತೀರಿ, ಯಾಕೆ
ಉಪ ಪ್ರಶ್ನೆ
ಇಲ್ಲ ಅಲ್ಲ ನೋಡಿ, ಕೊಡ್ತೇವೆ, ಯಾವ ಸಬ್ಜೆಕ್ಟ್
ನಮ್ಗೆ ಇಂಟರ್ವ್ಯೂ ಮಾಡ್ಲಿಕ್ಕೆ
ಸರಿ ಇಲ್ಲ.
ಕೊಡ್ಬೇಕು ಇಲ್ಲ, ಅದು ಮತ್ತೆ ಮಾತಾಡ್ತೇನೆ ನಾನು.
ಸರ್? ಈ ಸಬ್ಜೆಕ್ಟ್ ಯಾಕೆ ನಿಮ್ಗೆ ಇಷ್ಟ ಇಲ್ವಾ ಸರ್?
ನೆಕ್ಸ್ಟ್ ಅಭಯ್ ಪ್ರಸಾದ್.
ಇಲ್ಲ ಇಲ್ಲ ಇಲ್ಲ, ಇದು ಮಾನ್ಯ
ಸ್ಪೆಷಲ್ ಮಾತಾಡ್ಬೋದಾ ನೀವು?
ಅಭಯ್ ಪ್ರಸಾದ್.
ಅಧ್ಯಕ್ಷರೇ, ಇದು ಒಂದ್ ನಿಮಿಷ.
ಬಜೆಟ್ ಇದ್ರಲ್ಲಿ ಮಾತಾಡಿ, ಗವರ್ನರ್ ಸೈಜ್ ಮಾತಾಡಿ.
ಈಗ ಮಂತ್ರಿಗಳು ಏನಂತ ಹೇಳಿದ್ರು? ಮಂತ್ರಿಗಳು ಹೇಳಿದ್ರು ಗ್ಯಾರಂಟಿ.
ಇಲ್ಲೇ ಸ್ಪೆಸಿಫಿಕ್ ಆಗಿ ಉತ್ತರ ಕೊಡಲ್ಲ. ಗವರ್ನರ್ ಅಡ್ರೆಸ್ ಅಲ್ಲಿ ಫೈನಾನ್ಸ್ ಇದರಲ್ಲಿ ಬಡ್ಜೆಟ್ ನಲ್ಲಿ ಮಾತಾಡ್ ಅಲ್ರಿ.
ಬಹಳ ಸ್ಪೆಸಿಫಿಕ್ ಆಗಿ ಉತ್ತರ ಕೊಟ್ಟಿದೀವಿ ಸರ್. ನನ್ನ ಪ್ರಶ್ನೆಗೆ
ಯಾವ ಉತ್ತರ
ಆಯ್ತು, ನೀವು ಮಾತಾಡಬೇಡಿ.
ಉತ್ತರನೇ ಇಲ್ಲ ನಿಮ್ಮ ಹತ್ರ.
ಕೊಟ್ಟಿದ್ದೀರಾ?
ನನ್ ಒಂದು ಪ್ರಶ್ನೆಗೂ ಉತ್ತರ ಇಲ್ಲ ನಿಮ್ಮ ಹತ್ರ.
ಕೊಡ್ತೀವಿ, ತಿಂಗಳು ಕೊಡಕ್ಕೆ ಏನು ನಿಮ್ಗೆ?
ಒಂದನ ನನ್ನ ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದೀರಾ?
ತಿಂಗಳ ತಿಂಗಳ
ಆ ಪ್ರಿಯಾಂಕ್,
ಆಯ್ತು, ಉದ್ಯೋಗ ಖಾತ್ರಿನಲ್ಲಿ 1000 ಕೋಟಿ ರೂಪಾಯಿ ಯಾವಾಗ
ಪ್ರತಿ ತಿಂಗಳ ಕೊಡಕ್ಕೆ ಏನ್ ಸಮಸ್ಯೆ?
ಅಶ್ವಥ್ ಅವರೇ,
ತರ್ತೀರಾ ನಮ್ಗೆ ಹೇಳಿ? ಬಾಕಿ ಇದೆ, ಆಕ್ಟ್ ಇದೆ,
ಮಾನ್ಯ
ನೀವು ಅದನ್ನ ನಮಗೆ, ನನ್ನ ಸರ್ಕಾರಕ್ಕೆ ಬಂದಾಗ ನೀವು ನನಗೆ ಪ್ರಶ್ನೆ ಕೇಳಿ, ನಾನು ಆ ಕಡೆ ಕೂತಾಗ ನೀವು ನನ್ನನ್ನು ಕೇಳಿ, ಆಗ ಉತ್ತರ ಕೊಡ್ತೀನಿ ನಿಮ್ಗೆ.
ಬಜೆಟ್ ಇದೆ, ಅಲೋಕೇಶನ್ ಇದೆ ಕೇಂದ್ರ ಸರ್ಕಾರದ್ದು. ಯಾಕೆ ನಮ್ಮ ಗ್ರಾಮೀಣ ಕಾರ್ಮಿಕರಿಗೆ ನೀವು ತೊಂದರೆ ಕೊಡ್ತಾ ಇದ್ದೀರಾ ಹೇಳಿ?
ಅಲ್ಲಿ ಸಂಸತ್ತಲ್ಲಿ ಪ್ರಶ್ನೆ ಮಾಡಕ್
ಹೇಳಿ ಯಾಕೆ
ನಾನು ಅಲ್ಲಿ ಕೂತಾಗ
ಜನ ಇದಾರೆ ಬಿಡಿ, ಮಾಡ್ತಾರೆ.
ಯಾಕೆ ಕೇಂದ್ರ ಪುರಸ್ಕೃತ ಕಾರ್ಯಕ್ರಮಗಳಲ್ಲಿ ನೀವು ಕಟ್ ಮಾಡ್ತಾ ಇದ್ದೀರಾ ಹೇಳಿ?
ಮಾತಾಡ್ತೀನಿ. ಏನ್ರಿ, ಅಲ್ಲಿದ್ದಾಗ ನಾನು ಉತ್ತರ ಕೊಡ್ತೀನಿ.
ರೆವಲ್ಯೂಷನ್ ಆಫ್ ಟ್ಯಾಕ್ಸಸ್ ನಲ್ಲಿ ಯಾಕೆ ನಮ್ಗೆ ಮೋಸ ಮಾಡ್ತಾ ಇದ್ದೀರಾ ಹೇಳಿ?
ಅಲ್ರಿ, ನಾನು ಇಲ್ಲಿ ನಿಂತ್ಕೊಂಡು ಉತ್ತರ ಕೊಡ್ಲಾ?
41% ಇಂದ 40% ಏನೋ ಇದು ಇದೆ ಅಂತ ಯಾಕೆ ಮಾಡ್ತಾ ಇಲ್ಲ ಹೇಳಿ?
ನೀವು ಕೇಳೋ ಪ್ರಶ್ನೆಗೆ ನಾನು ಇಲ್ಲಿ ನಿಂತ್ಕೊಂಡು ಉತ್ತರ ಕೊಡ್ಲಾ? ನಾನು ಸರ್ಕಾರಕ್ಕೆ ಬಂದಾಗ ಮಾತಾಡ್ತೀನಿ,
ಯಾಕೆ ಇಬ್ರು ಮಾತಾಡ್ತೀರಿ? ಏನಾದ್ರು ಪ್ರಯೋಜನ ಉಂಟಾ?
ಯಾವುದಕ್ಕೂ ಉತ್ತರ ಇಲ್ಲ,
ಇಬ್ಬರು ಮಾತಾಡಿ.
ನೀವು ಕೇಳೋರಿಗೆಲ್ಲ ಉತ್ತರ.
ಇಲ್ಲ.
ನಿಮ್ಮ ಹೀಗೆ
ಪ್ರಿಯಾಂಕ್ ಅವರೇ,
ಉದ್ದೇಶ ಸದನ
ಬಳಸಾಡಲ್ಲ
ಪ್ರಿಯಾಂಕ್ ಅವರೇ,
ನಡಿಬಾರ್ದು ಅಂತ ಇದೆ,
ಸ್ಪಷ್ಟ.
ಪ್ರಿಯಾಂಕ್ ಅವರೇ, ಅವರ ಉದ್ದೇಶ ಅದೇ ಇದೆ, ನೀವು ಅದನ್ನ ಈಡೇರಿಸ್ತೀರಿ.
ಸದನ ನಡಿಬಾರ್ದು ಅಂತ ಇದೆ.
ಮಾತಾಡಿ ಮಾತಾಡಿ ಮತ್ತೆ ಕೂತ್ಕೊಳ್ಳಿ,
ನಾನು ಸರ್ಕಾರಕ್ಕೆ ಬಂದಾಗ ಮಾತಾಡ್ತೀನಿ.
ಇಲ್ಲ ಅಧ್ಯಕ್ಷರೇ, ಈಡೇರಿಸೋ ಪ್ರಶ್ನೆ ಅಲ್ಲ.
ಇಬ್ಬರು ಕೂತ್ಕೊಳ್ಳಿ, ನೀವು ಅವ್ರು ಇಬ್ಬರು ಮಾತಾಡ್ಬೇಕು.
ಪಾಪ ನನ್ನನ್ನು ಕೇಳ್ತಾ ಇದ್ದಾರೆ,
ಸ್ವಲ್ಪ ಏನಾದ್ರೂ ಒಂದು
ಆಯ್ತು, ಯಾಕೆ
ಪಾಪ ಎಂತ ಪರಿಸ್ಥಿತಿ ಅವ್ರಿಗೆ,
ಇದ್ರಲ್ಲಿ ಇತಿಮಿತಿನಲ್ಲಿದ್ರೆ ನಾವು
ಅವರು ಟ್ರೈ ಮಾಡ್ತಿದ್ದಾರೆ? You
ಎಂತ
ಕೇಳಕ್ಕೆ
falling on the trap.
ಪರಿಸ್ಥಿತಿ ನೋಡಿ,
ಇದು ಮಾಡದೆ
ಆಯ್ತು, ಮಾತಾಡ, ಕೂತ್ಕೊಳ್ಳಿ.
ಪಾಪ ಎಂತ ಪರಿಸ್ಥಿತಿ ನನ್ನನ್ನು ಕೇಳ್ತಾ ಇದ್ದಾರೆ.
opposition for the sake of opposition ಅಷ್ಟೇ ಇದು.
ಛೇ, ಒಳ್ಳೇದಾಯ್ತಲ್ರಿ ನನ್ನನ್ನು ಕೇಳ್ತಾ ಇರೋದು.
ಆಯ್ತು, don't reply. ನೋಡಿ, ಕೆಲವೊಂದಕ್ಕೆ ಇಗ್ನೋರೆನ್ಸ್ ಇದೆ ಮದ್ದು. ನೀವು ಪ್ರತಿಯೊಂದು ಉತ್ತರ ಕೊಡ್ಲಿಕ್ಕೆ ಹೋದ್ರೆ ಪ್ರಶ್ನೆಗಳು ಜಾಸ್ತಿ ಬರ್ತದೆ. ಕೆಲವೊಂದು ನಿರ್ಲಕ್ಷ್ಯ ವಹಿಸಿ, ಯಾವ್ದಕ್ಕೆ ಉತ್ತರ ಕೊಡ್ಬೇಕು ಅದಕ್ಕೆ ಮಾತ್ರ ಉತ್ತರ ಕೊಡಿ. ನಿರ್ಲಕ್ಷ್ಯವೇ ಎಲ್ಲದಕ್ಕೆ ಮದ್ದು ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಮಾನ್ಯ ಅಧ್ಯಕ್ಷರೇ, ಈಗ ಮಂತ್ರಿಗಳು ಏನಂತ ಹೇಳಿದ್ರು? ಸರ್ಕಾರದ ಬೊಕ್ಕಸದಲ್ಲಿ ತೊಂದರೆ ಆಗ್ತೈತಿ, ಹಾಗಾಗಿ ನೀವು ಹೇಳಿದ್ದು.
ನೀವು ಒಂದ್ ನಿಮಿಷ ನಿರ್ಲಕ್ಷ್ಯ ಅಂದ್ರೆ ಏನ್ ನಾವು ಕೇಳ್ತಿರೋದು?
ಆದ್ರೆ ಮತ್ತೆ ಚರ್ಚೆ ಮಾಡ.
ನಿರ್ಲಕ್ಷ್ಯ ಮಾಡುವಂತದ ಅಲ್ಲ ಸಭಾಧ್ಯಕ್ಷರೇ, ನಾವು ಕೇಳ್ತಿರೋದು ನೋಡಿ ಸಭಾಧ್ಯಕ್ಷರೇ, ನೋಡಿ ಸಭಾಧ್ಯಕ್ಷರೇ, ನೀವು ಹೇಳಿದ ಮಾತು ಸರಿ ಇಲ್ಲ.
ಆಯ್ತು, ಮತ್ತೆ ಮಾತಾಡ. ನಾನು ಹೇಳುವಂತದ್ದು ಈಗ ನಿಮ್ಗೆ ಬಜೆಟ್ ಅಲ್ಲಿ ನೀವು ಮಾತಾಡಿ, ಬಜೆಟ್ ನೀವು ಬಜೆಟ್ ಅಲ್ಲಿ ಮಾತಾಡಿ, ನೀವು ಬಜೆಟ್ ಅಲ್ಲಿ ಮಾತಾಡ್ಬೇಕು.
ನೋಡು, ಬಜೆಟ್ ಅಲ್ಲಿ ಮಾತಾಡ್ತಾ ಈ ಸ್ಪಷ್ಟವಾಗಿರೋ ಉತ್ತರ.
ಇಲ್ಲ, you can't ask question.
ಇದು ಸದನದಲ್ಲಿ ನಾವು ಕೇಳಕ್ಕೆ ಹಕ್ಕಿದೆ, ಇದು ಸದನದ ಆಸ್ತಿ, ಇದು ನಾವು ಕೇಳಕ್ಕೆ ಹಕ್ಕಿದೆ.
ಇಲ್ಲ, ಕ್ವಶನ್ ಹಾಕ್ಲಿಕ್ಕಿಲ್ಲ ನಿಮ್ಗೆ ಕ್ವಶನ್ ಇಲ್ಲ.
ಇದಕ್ಕೆ ನೀವು ಈ ರೀತಿ ಹೇಳೋದಲ್ಲ, ಈ ರೀತಿ ಹೇಳೋದಲ್ಲ.
ಸದನ ಸೇಮ್ ಕ್ವಶನ್ ಬಜೆಟ್ ಅಲ್ಲಿ ಬಜೆಟ್ ಮಾತಾಡ್ಲಿಕ್ಕೆ ಅವಕಾಶ ಇದೆ.
ನೀವು ಯಾವ ರೀತಿ ಹೇಳೋದು?
ಅದೇ ರೀತಿ ಹೇಳೋದು ನಿಮ್ಮಂತವ್ರಿಗೆ ಅದೇ ರೀತಿ ಹೇಳೋದು.
ಇದು ಬಜೆಟೆಡ್, ಯಾಕೆ ಉತ್ತರ ಕೊಡ್ಲಿ?
ಆಗಾಗ ಎದ್ದು ಮಾತಾಡಿ ಇಡೀ ಸದನ ಡಿಸ್ಟರ್ಬ್
ಸ್ಪಷ್ಟವಾಗಿ
ಇಲ್ಲ, ಈಗ ಸದನ
ಮಾಡಿಕೊಂಡು ಸಭೆಯನ್ನು ಹಾಳು ಮಾಡುವವರಿಗೆ
ಸ್ಪಷ್ಟವಾಗಿ ಉತ್ತರ ಬಯಸ್ತೀವಿ, ಸ್ಪಷ್ಟವಾಗಿ
ಹೇಗ್ ಮಾಡ್ತಾರೆ ಅಂತ
ಇದಕ್ಕಿಂತ ಕೆಟ್ಟ
ಉತ್ತರ
ಅಧ್ಯಕ್ಷರು
ಶಬ್ದ ನಾನು ಹೇಳ್ತೇನೆ.
ಬಯಸ್ತೀವಿ,
ಹೇಳ್ಕೊಡ್ತೀರಾ ಈಗ?
ನಿಮ್ಮಂತೂ ತುಂಬಾ ಜನ ನೋಡಿ,
ಸರ್ಕಾರದಿಂದ ಉತ್ತರ ಬಯಸ್ತೀವಿ.
ಇಲ್ಲ ಅಧ್ಯಕ್ಷರೇ,
ಕೂತ್ಕೊಳ್ಳಿ ಅಲ್ಲಿಗ, ಅನಗತ್ಯವಾಗಿ ಮಾತಾಡಬೇಡಿ.
ಏನ್ ಬೇಕಾದ್ರೂ ಉತ್ತರ ಕೊಡ್ಲಿಕ್ಕ?
ಏನ್ ಕ್ವಶನ್ ಎಷ್ಟು ಅಷ್ಟೇ ಮಾತಾಡ್ಬೇಕು.
ಏನ್ ಬೇಕಾದ್ರೂ ಉತ್ತರ ಕೊಡ್ಬೋದಾ?
ಮತ್ತೆ ಅಲ್ಲಿ ಮತ್ತೆ ಏನ್ ಮಾತಾಡ್ಬೋದಾ?
ನೀವ್ ಹೇಗ್ ಬೇಕಾದ್
ಅವ್ರ
ಏನ್ ಮಾತಾಡ್ತಾ ಇದೀವಿ?
ಮಾತಾಡ್ಬೋದಾ?
ಪ್ರಶ್ನೆಗೆಲ್ಲ ಉತ್ತರ ಕೊಡದೆ ನೀವ್ಯಾರು ಮಾತಾಡ್ಲಿಕ್ಕೆ ಇಲ್ಲಿ ನೀವು ಕೂತ್ಕೊಳ್ಳಿ, ಮಾತಾಡಿ.
ಏನ್ ಉತ್ತರ ಮಾತಾಡ್ತಾ ಇದೀವಿ? ಏನ್ ಉತ್ತರ ಮಾತಾಡಿದ್ರಿ?
ಆಯ್ತು,
ಏನ್ ತಪ್ಪು ಕೇಳಿದ್ದಾನೆ?
ಪ್ರಿಯಾಂಕ್ ಅವ್ರು ಕೂತ್ಕೊಳ್ಳಿ.
ಏನ್ ಉತ್ತರ ಕೇಳಿದೀವಿ?
ಪ್ರಿಯಾಂಕ್ ಅವರೇ ಕೂತ್ಕೊಳ್ಳಿ, ಆಯ್ತು ಕೂತ್ಕೊಳ್ಳಿ,
ಸರ್ಕಾರಕ್ಕೆ ಉತ್ತರ ಕೊಡಕ್ಕಾಗಲ್ಲ ಅಂತ ಹೇಳಿ.
ಅಧ್ಯಕ್ಷರೇ,
ಕೂತ್ಕೊಳ್ಳಿ ಪ್ಲೀಸ್, ಕೂತ್ಕೊಳ್ಳಿ. ನಾನು ಹೇಳಿದ್ದೇನೆ, ರಿಪ್ಲೈ ಮಾಡಬೇಡಿ ಅವರಿಗೆ, ರಿಪ್ಲೈ ಮಾಡಿ.
ಸರ್ಕಾರಕ್ಕೆ ಉತ್ತರ ಕೊಡುವಂತ
ಬೆಲ್ಲದ್ ಮಾತಾಡಿ, ಅವರಿಗೆ ಗೋ ನೆಕ್ಸ್ಟ್ ಕ್ವಶನ್.
ಉತ್ತರ ಇಲ್ಲ, ಅವ್ರ ಹತ್ರ ಉತ್ತರ ಇಲ್ಲ, ಅವರ ನ್ಯೂನತೆ.
ಪ್ರಿಯಾಂಕ್ ಅವ್ರು ಕೂತ್ಕೊಳ್ಳಿ, ಕೂತ್ಕೊಳ್ಳಿ. ಕೊಡ್ರಿ ಗಣೇಶ್.
ಮಾನ್ಯ ಅಧ್ಯಕ್ಷರೇ, ಮಾನ್ಯ
ಪದೇ ಪದೇ
ಚಲೋ ಮಂತ್ರಿ ಅವರು ಕೂತ್ಕೊಳ್ಳಿ, ಮಂತ್ರಿ ಅವರೇ,
ಅಧ್ಯಕ್ಷರೇ, ಸನ್ಮಾನ್ಯ ಅಧ್ಯಕ್ಷರೇ,
ಏ, ಸೀನಿಯರ್ ಪಾಪ ಉಪಮುಖ್ಯಮಂತ್ರಿ ಆಗಿದ್ದವ್ರು ಯಾಕೆ ಹಿಂಗ್ ಮಾತಾಡ್ತಾ ಇದ್ದೀರಾ?
ಮಂತ್ರಿ ಅವರು ಕೂತ್ಕೊಳ್ಳಿ, ಮಂತ್ರಿ ಅವರೇ ಕೂತ್ಕೊಳ್ಳಿ, ಮಂತ್ರಿ ಅವರೇ, ಮಂತ್ರಿ
ಯಾಕೆ ಅಲ್ಲಪ್ಪ
ಬಜೆಟೆಡ್ ನಿಮ್ಮ ಉತ್ತರದ ಪ್ರಕಾರ, ನಿಮ್ಮ ಉತ್ತರದ
ಮಂತ್ರಿ ಅವರೇ ಕೂತ್ಕೊಳ್ಳಿ, ಮಂತ್ರಿ ಅವರೇ, ಮಂತ್ರಿ
ನೋಡಿ, ಒಂದ್ ನಿಮಿಷ ಅವಕಾಶ
ಪ್ರಕಾರ ಏನ್ ಹೇಳಿದ್ದೀರಾ?
ಯಾಕೆ ನೀವು ಮಾತಾಡ್ತೀರಿ?
ಕೊಡ್ತೀರಾ?
ನಿಮ್ಮ ಉತ್ತರದ ಪ್ರಕಾರ ಒಂದ್ ನಿಮಿಷ, ಒಂದ್ ನಿಮಿಷ,
ಒಂದ್ ನಿಮಿಷ
ಮಂತ್ರಿ ಅವರೇ,
ನಿಮ್ಮ ಹತ್ರ ಉತ್ತರ ಇಲ್ಲ ಸ್ವಾಮಿ, ನಾನು ಹೇಳ್ತೀನಿ.
ಅವಕಾಶ ಕೊಡಿ.
ಚಲೋ ಸ್ವಾಮಿ ಅವರೇ ಕೂತ್ಕೊಳ್ಳಿ, ನೀವು ಮಾತಾಡಿ.
ನಿಮ್ಮ ಬಜೆಟ್ ಅಲೋಕೇಶನ್ ಪ್ರಕಾರ 24-25
ಅಭಯ ಪ್ರಸಾದ್ ಮಾತು ನೀವು ಮಾತಾಡಿ,
ಒಂದ್ ನಿಮಿಷ ಮಾತಾಡ್.
budget allocation 28,608.40.
ಇಲ್ಲ ಮಾತಾಡಿ, ಮಾತಾಡಿ. ಬೆಲ್ಲದ್ ನೀವು ಮಾತಾಡಿ. Go next question. Abhay Prasad, Abhay Prasad,
Budget release ಮಾಡಿರೋದು ಎಷ್ಟು?
Abhay Prasad, S C Mahadevappa ಅವರು,
23,622.
Prasad ಒಂದ್ ನಿಮಿಷ.
ಅಭಯ ಪ್ರಸಾದ್, ಎಸ್ ಸಿ ಮಹದೇವಪ್ಪ ಉತ್ತರ ಕೊಡಿ.
ಹಾಗಾಗಿ ಬಜೆಟ್ ಅಲ್ಲಿ ನಿಗದಿ ಮಾಡಿರುವಂತದ್ದು ಅಲೋಕೇಟ್ ಆಗಿರೋ ದುಡ್ಡು ತಿಂಗಳಿಗೆ ಕೊಡಕ್ಕೆ ಆಗಲ್ಲ,
ಯಾವ್ದು ರೆಕಾರ್ಡ್ ಜೊತೆ ಕಲಿಸಬೇಡಿ, ಏನ್ ರೆಕಾರ್ಡ್ ಜೊತೆ ಕಲ್ಬೇಡಿ, ಯಾವ್ದು ಕೂಡ ಯಾರು ಕೂಡ ಹೇಳೋದು ಮಾತಾಡಿ.
ಮಾನ್ಯ ಅಧ್ಯಕ್ಷರೇ,
ತಿಂಗಳಿಗೆ ಕೊಡಕ್ಕೆ ಆಗಲ್ಲ ಅಂತ ಕೇಳ್ತಿರೋದು.
ನೀವು ನಮ್ಮ ಪ್ರೊಟೆಕ್ಷನ್ ಬರ್ಬೇಕು. ಮಂತ್ರಿಗಳಿಗೆ ನೀವು ಈ ಟೈಪ್ ಅಡ್ವೈಸ್ ಮಾಡಿದ್ರೆ ಮುಗಿತಾವ್ರಿ, ಎಲ್ಲ ಹಾರಿಸ್ಕೊಂಡು ಹೋಗ್ತಾರೆ. ಅದಕ್ಕೆ ದಯಮಾಡಿ ಅದನ್ನ ಆ ಟೈಪ್ ಹೇಳ್ಬೇಡ್ರಿ.
ಓಕೆ, ಆಯ್ತು ಆಯ್ತು ಆಯ್ತು.
ಈಗ ಮಾನ್ಯ ಸಂತೋಷ್ ಲಾಡ್ ಅವರು ಅವ್ರೇನಂತ ಹೇಳಿದ್ರು, ಉತ್ತರ ಕೊಡ್ಬೇಕಾರ ಸ್ವಲ್ಪ ಟ್ರೆಜರಿಯಲ್ಲಿ ಹೆಚ್ಚು ಕಡಿಮೆ ಆಗ್ತೈತಿ, ಹಂಗಾಗಿ ಡಿಲೇ ಮಾಡ್ತೇವೆ ಅಂತ
ವಿರೋಧ ಪಕ್ಷ ಬಾಯ್ಕಾಟ್ ಮಾಡೋದು ಬಿಡ್ರಿ.
ಅಂದ್ರೆ ಟ್ರೆಜರಿನೇ
ಹೇಳಿ. ಏನು ಟ್ರೆಜರಿಯಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತೈತಿ, ಅದಕ್ಕೆ ಕೊಟ್ಟಿಲ್ಲ ಅಂತ ಹೇಳ್ತೀರಿ.
ಏನ್ ಹೇಳ್ತಾರಂತ ಕೇಳ್ತಾರೆ.
ಸಚಿವರು ಉತ್ತರ ಹೇಳಿ. Mike sir.
ಯಾವ ಈ ಸ್ಕೀಮ್ ಬಿಟ್ಬಿಡಿ, ಬಜೆಟೆಡ್ ಸ್ಕೀಮ್ ಬಿಡಿ, ರೆಗ್ಯುಲರ್ ಸ್ಯಾಲರಿ ಕೂಡ ಕೆಲವು ಸಂದರ್ಭದಲ್ಲಿ ಲೇಟ್ ಆಗಿರ್ತಕ್ಕಂಥ ಇದೆ. Let us be very honest. ಒಂದ್ ನಿಮಿಷ ಮಾತಾಡಕ್ ಬಿಡಿ. Allow me to speak, let me complete. Arvind, have patience please. Doctor, please request, I request you please let me complete, then you can. I can ಅಲ್ಲ ಕೇಳ್ರಿ, I can only tell the answer, then later on you have got any questions you can ask. So let us not argue individual, please have patience. ನೀವೇನ್ ಕೇಳ್ತಿರ್ತಕ್ಕಂಥದ್ದು ಬಡ್ಜೆಟ್ ಇದೆ, ಹೌದು, 2 ತಿಂಗಳ ಲೇಟ್ ಆಗಿದೆ. ನೀವು ಕೇಳಿದ ಎದಕ್ಕೆ 2 ತಿಂಗಳ ಲೇಟ್ ಆಗುತ್ತೆ ಅಂದ್ರೆ, ಕೆಲವು ಸಂದರ್ಭದಲ್ಲಿ ರೆವೆನ್ಯೂ ಕಲೆಕ್ಷನ್, because ನನ್ನ ಹತ್ರ ಕೂಡ ಬೋರ್ಡ್ ಇದೆ, ಬೋರ್ಡಿಗೆ ನನಗೆ ಎಲ್ಲ ಒಟ್ಟಾರೆ ಸೇರಿ 1200 ಕೋಟಿ ಬರಬೇಕು. ಕೆಲವು ಸಂದರ್ಭದಲ್ಲಿ 2 ತಿಂಗಳು ಲೇಟ್ ಬಿಟ್ಟು ಒಂದೇ ಮೂರನೇ ತಿಂಗಳಿಗೆ ಜಾಸ್ತಿ ದುಡ್ಡು ಬರುತ್ತೆ. Revenue resources everybody can apply your mind basic. If you apply your mind every time collection, ನೀವು ಕೂಡ ಒಂದು ಶೋರೂಮ್ ಇದೆ, ಎಲ್ಲ ಟೈಮ್ ಒಂದೇ ಗಾಡಿ ಸೇಲ್ಸ್ ಆಗಲ್ಲ. ಒಟ್ಟಾರೆ ನೀವು ಬಡ್ಜೆಟ್ ನಾವೇನ್ ಪ್ರಾವಿಷನ್ ಇದೆ, ಆ provision we fulfilled it, we have got your answers there only. Let me complete sir, ಹಂಗೆ ಯಾಕೆ ಮಾಡಕತ್ತೀರ? I complete just the answer what we given to you. Whatever was projected in the budget, that much money has been already given. So on this, if you have got any answer, you ask why there is a delay of 2 months. 2 ತಿಂಗಳ ಕಾರಣ ಹೇಳಿದ್ದೀನಿ, ಅದ್ರ ಮೇಲೆ ನೀವು ಮಾತಾಡಂಗಿದ್ರೆ ಮಾತಾಡಿ.
ಕೇಂದ್ರ ಸರ್ಕಾರ ದುಡ್ಡು ಬಿಡುಗಡೆ ಮಾಡಿ GST ಇದೆ.
ಮಂತ್ರಿಗಳು ಹೇಳಿದ್ರು ಸ್ವಲ್ಪ ಬಜೆಟ್ ಕಲೆಕ್ಷನ್ ಹೆಚ್ಚು ಕಡಿಮೆ ಆಗ್ತದೆ ಅಂತ.
ನಿಮ್ ರೊಕ್ಕದ ಕೊಡ್ಬೇಕು. ಯಾಕೆ ಕೇಂದ್ರ
ನೀವು ಮಾತಾಡ್ಬೇಡಿ.
ಕೋನರೆಡ್ಡಿ ಅವರೇ, ಯಾಕೆ
ಬಡ್ಜೆಟ್ ಅಲ್ಲ ರೀ,
ಕಲೆಕ್ಷನ್ ದಲ್ಲಿ ಹೆಚ್ಚು ಕಡಿಮೆ ಆಗುತ್ತೆ ಅಂತ ಹೇಳಿದ್ರು.
ಮಾತಾಡ್ತೀರಿ ನೀವೆಲ್ಲ?
ಟ್ರೆಜರಿ ಬಡ್ಜೆಟ್ ಅಲ್ಲ, ಟ್ರೆಜರಿನಲ್ಲಿ ಕೆಲವು ಸಂದರ್ಭದಲ್ಲಿ ಆಗಿರುತ್ತೆ, ಆಗಿರ್ಬೋದು.
ಟ್ರೆಜರಿನಲ್ಲಿ ಕಲೆಕ್ಷನ್ ಹೆಚ್ಚು ಕಡಿಮೆ ಆಗುತ್ತೆ ಅಂತ ಹೇಳ್ತೇನೆ.
ಯಾಕಂದ್ರೆ ಒಂದೇ ಟೈಮ್ ಬರಲ್ಲ, ರಿಸೋರ್ಸಸ್ಗಳು ಯಾವಾಗಲೂ ಒಂದೇ ಟೈಮ್ ಬರಲ್ಲ. ಇದು ಫ್ಯಾಕ್ಟ್ ಇದೆ, ನಿಮ್ ಯಾರನ್ನ ಕೇಳಿ ನೋಡಿ.
ಆಯ್ತು,
ಅಲ್ಲ, ಕರೆಕ್ಟ್. ಈಗ ಐತಲ್ಲ, ಇದು ನಾನು ಈ ಪ್ರಶ್ನೆ ಹಾಕಿದಾಗ ಅಪ್ ಟು ನವೆಂಬರ್ ದಿಂದಾನ ಕೊಟ್ಟಿದ್ರಿ, ಬರೀ ಅಕ್ಟೋಬರ್ ತನಕ ಅಷ್ಟ ಕೊಟ್ಟಿದ್ರಿ. ಈಗ ಪ್ರಶ್ನೆಗೆ ಉತ್ತರ ಬರೋತ್ತಿಗೆ ನವೆಂಬರ್ ಡಿಸೆಂಬರ್ ಕೊಟ್ಟಿರಿ. ಇಲ್ಲಿ ಪ್ರಶ್ನೆ ಅಂತಂದ್ರೆ ಒಂದು ಕಲೆಕ್ಷನ್, ಎರಡನೇದ್ದು ಒಂದ್ ನಿಮಿಷ ಸರ್, ಒಂದು ನೀವು ಕಲೆಕ್ಷನ್, ಎರಡನೇದು ಬಜೆಟ್ ಡೆಫಿಸಿಟ್, ರೆವೆನ್ಯೂ ಡೆಫಿಸಿಟ್ ಇಷ್ಟು ತೋರಿಸಿ 1,04,000 ಕೋಟಿ ಹೋದ್ ಸರ್ತಿ ಸಾಲ ಮಾಡಿರಿ.
ಓಕೆ
ಆ ಸಾಲ ಮಾಡಿದ್ದದು ಎದಕ್ಕೆ ಬರೀ ಅದು ಎದಕ್ಕೆ ದುಡ್ಡು ಗ್ಯಾರಂಟಿ ಕೊಡಕ್ ಆಗುದಿಲ್ಲ, ಅದನ್ನ ಯಾಕೆ ಕೊಡಬಾರ್ದು?
ಓಕೆ,
ಬಜೆಟ್ ಯುಟಿಲೈಸೇಷನ್ ಎಷ್ಟಾಗಿರುತ್ತೆ?
ಬಜೆಟ್ ಯುಟಿಲೈಸೇಷನ್ ಕೂಡ ನೀವು ಆ ಟೈಮ್ದಲ್ಲಿ ಅಪ್ ಟು ಡಿಸೆಂಬರ್ ತನಕ ನೋಡಿದ್ರೆ ಬಜೆಟ್ ಯುಟಿಲೈಸೇಷನ್ 35% ಎವರೇಜ್ ಐತಿ.
ಬಜೆಟ್ ಅಲ್ಲಿ ಮಾತಾಡಿ.
SC ST ಅಂತೂ 25% ಜನವರಿ ತನಕ ಯುಟಿಲೈಸೇಷನ್ ಐತಿ.
ದುಡ್ಡು ಎಲ್ಲಿಗೆ ಹೋಗಿರ್ತದೆ ಅಕ್ಕ? ದುಡ್ಡಿನ ಮೇಲೆ ಮಲಿಕೊಂಡಿರ್ತಾರ?
ಆ ದುಡ್ಡು ಎಲ್ಲಿ ಹೋಗೈತಿ?
ದುಡ್ಡಿನ ಮೇಲೆ ಮಲಗಿರ್ತಾರ?
ಜನ ಗ್ಯಾರಂಟಿ ಅಂದಾರ ಅಂದ್ಮೇಲೆ ಸರಿಯಾದ ಟೈಮ್ದಲ್ಲಿ ಗ್ಯಾರಂಟಿ ಕೊಡ್ರಿ.
ಓಕೆ,
ಉತ್ತರ ಕೊಡಕ್ಕೆ ಈಗ ರೆಡಿ ಇಲ್ಲ, unnecessary, it's just drag.
ಸಾಕಾಯ್ತಲ್ರಿ.
But I have given answer. ಇನ್ನು 2 ತಿಂಗಳು ಏನು ದುಡ್ಡಿದೆ, ಶೀಘ್ರದಲ್ಲಿ ಆ ದುಡ್ಡನ್ನ ಕೊಡ್ತೀವಿ.
ಅಭಯ ಪ್ರಸಾದ್, ಎಸ್ ಸಿ ಮಹದೇವರು.
ಸನ್ಮಾನ್ಯ ಅಧ್ಯಕ್ಷರೇ, ಪ್ರಶ್ನೆ ಸಂಖ್ಯೆ 1229 ಚುಕ್ಕೆ ಗುರುತನ್ನು ತಮ್ಮ ಮೂಲಕ ಸಮಾಜ ಕಲ್ಯಾಣ ಸಚಿವರಿಗೆ ಕೇಳಲಿಕ್ಕೆ ಬಯಸ್ತೀನಿ.
ಸನ್ಮಾನ್ಯ ಅಧ್ಯಕ್ಷರೇ, ಉತ್ತರವನ್ನು ಒದಗಿಸಲಾಗಿದೆ.
ಸನ್ಮಾನ್ಯ ಅಧ್ಯಕ್ಷರೇ, ಉತ್ತರವನ್ನು ಕೊಟ್ಟಿದ್ದಾರೆ. ರಾಜ್ಯದಲ್ಲಿ ಒಟ್ಟು ಬ್ಯಾಕ್ಲಾಗ್ 21,376 ಅಂತ ಕೊಟ್ಟಿದ್ದಾರೆ. ಅದರಲ್ಲಿ 19,665 ಹುದ್ದೆಗಳನ್ನು ಭರ್ತಿ ಮಾಡಲಾಗಿದೆ ಅಂತ ಕೊಟ್ಟಿದ್ದಾರೆ. ಮತ್ತು ಉಳಿದಂತದ್ದು.